ಏನಿಲ್ಲ, ಭದ್ರ ಬುನಾದಿ ಅನ್ನೋ ಥರ ಅದು ಫೌಂಡೇಶನ್.
ಇನ್ನೂ ಜಾಸ್ತಿ ಬರೀಬೇಕು ಅಂತ ಯಾರಿಗೂ ನಿರೀಕ್ಷೆ.
ಅದೇ ನನಗೆ ಒಂದು ಪ್ರತಿರೋಧದ ನೆಲೆಯಲ್ಲಿ ದಲಿತ ಕಾವ್ಯ ಅಂತ ನೋಡೋದು ಒಂದು ಕ್ರಮ. ನನ್ಗೆ ಜನ್ವರಿಯಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಆಯ್ತು. ಏನು ಅಂತಂದ್ರೆ, ಕನ್ನಡದ ಬಗ್ಗೆ ಒಂದು ಪ್ರೋಗ್ರಾಮ್ ಮಾಡಬೇಕು ಅಂತ ಒಂದು ಕನ್ನಡ ಅಂತ ಮಾತಾಡುವಂಥ ಒಂದು ಗುಂಪು. ನಾನಾವಾಗ ವಿಕಾಸ್ ಮೌರ್ಯದು ಕನ್ನಡವೆಂದರೆ ಕೊರಬಾಡು ಪದ್ಯ ಓದಿದೆ. ಇವತ್ತು ಕನ್ನಡ ಅಂದ್ರೆ ಐಡೆಂಟಿಟಿಯನ್ನ ಮಾದಾರ ಚೆನ್ನಯ್ಯನ ನೆಲೆ ಒಳಗಡೆ ಇಟ್ಕೊಂಡು ನೋಡ್ಬೋದು ಅನ್ನೋ, ಅಂದ್ರೆ ನಾವು ಕೊಡೋ ಇಡಿಯಮ್ಸು ಮತ್ತೆ ಉದಾಹರಣೆಗಳು ಪದ್ಯ ಬರಬೇಕಾದ್ರೆ, ಅಂದ್ರೆ ಕನ್ನಡನ ಕೊರಬಾಡಿನ ನೆಲೆಯಲ್ಲೂ ನೋಡ್ಬೋದು, ಕನ್ನಡನ ಮಾದಾರ ಚೆನ್ನಯ್ಯನ ನೆಲೆಯಲ್ಲೂ ನೋಡ್ಬೋದು ಅನ್ನೋವಂಥ ಒಂದು ಗ್ರಹಿಕೆ ಇದೆಯಲ್ಲ, ಅಂದ್ರೆ ಅದನ್ನ ಭುವನೇಶ್ವರಿಯಿಂದ ಈಚೆಗೆ ತಂದು ಅಥವಾ ಇನ್ಯಾವುದೋ ರಾಜರುಗಳಿಂದ ಈಚೆಗೆ ತಂದು, ಕನ್ನಡ ಅಂದ್ರೆ ಈ ಥರದೊಂದು ಗ್ರ್ಯಾಂಡ್ ನೆರೇಟಿವ್ಗಳಿಂದ ಈಚೆಗೆ ತಂದು ಕನ್ನಡನ ನಮ್ಮ ಎಕ್ಸ್ಪೀರಿಯನ್ಸು, ನಮ್ಮ ನೆಲ, ನಮ್ಮ ಭಾಷೆ, ನಮ್ಮ ಊಟ, ನಮ್ಮ ಜನ, ಇವುಗಳ ನೆಲೆ ಒಳಗಡೆ ಕನ್ನಡ ಮತ್ತೆ ಕನ್ನಡ ಐಡೆಂಟಿಟಿಯನ್ನು ಕಟ್ಕೊಡೋದು ಈ ಥರದ ದಲಿತ ಕಾವ್ಯದ ನೆಲೆ ಒಳಗಡೆ ಇದನ್ನು ನೋಡ್ಬೋದಾ ಅಂತ ನನ್ಗನ್ನಿಸ್ತು. ನನ್ಗೆ ಆವಾಗ ಜನ್ವರಿಯಲ್ಲಿ ಅದನ್ನು ಓದಿದ ತಕ್ಷಣ ತುಂಬಾ ಪ್ರತಿರೋಧ ವ್ಯಕ್ತ ಆಯ್ತು. ಅಂದ್ರೆ ಕನ್ನಡನೂ ಮತ್ತೆ ಮಾಂಸ ಹೆಂಗೆ ನೀನು ಎಲ್ಲಿಂದ ಎಲ್ಲಿಗೆ ಅಂತ, ಅಂದ್ರೆ ಕನ್ನಡ ಮಾತಾಡೋರು ಹಂಗಾರೆ ಮಾಂಸನೇ ತಿನ್ನಲ್ವಾ, ಅಲ್ಲೆಲ್ಲ ಚರ್ಚೆ ಹೋಯ್ತು.
ಎಲ್ಲಿಂದ ಸಂಬಂಧ? ನವೆಂಬರ್ ನಿಷೇಧ ಮಾಡ್ತಿದ್ವಿ ನಾವು.
ಕೊರಬಾಡು ಅಂದ್ರೆ ಕೆಲವ್ರಿಗೆ ಅರ್ಥನೇ ಆಗಿಲ್ಲ. ನಾನು ದನದ ಮಾಂಸ ಅಂತಾನೆ ಹೇಳ್ದೆ, ಕೊರಬಾಡು ಅಂದ್ರೆ ದನದ ಮಾಂಸನೇ ಅಂತ. ಸೊ ಒಂದು ಕಾವ್ಯ ಒಂದು ಪ್ರತಿರೋಧದ ನೆಲೆಯಲ್ಲಿ ಇರ್ತಾ ಜೊತೆಗೆ ಒಂದು ಕಟ್ಟೋದಿದೆಯಲ್ಲ, ಒಂದು ಹೊಸ ಪ್ರತಿರೋಧ ಸಂಸ್ಕೃತಿಯನ್ನು ಕಟ್ಟೋದಿದೆಯಲ್ಲ, ಅದು ತುಂಬಾ ಮುಖ್ಯ ಅಂತ ಅನ್ಸುತ್ತೆ.
ಅದರಲ್ಲಿ.